ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆನ ಬಂದು ಎರಡು ಬ್ಲೌಸ ಸ್ಟಿಚಿಂಗ್ ಮಾಡಿದೆ ನೋಡ್ರಿ. ಇದೊಂದು ಬ್ಲ್ಯಾಕ್ ಕಲರ್ ಪ್ಲೇನು, ಇದೊಂದು ಬ್ಲ್ಯಾಕ್ ಕಲರ್ ಪ್ಲೇನ ಈ ಥರ ನೋಡ್ರಿ. ಇದಕ್ಕೆ ವೈಟ್ ಕಲರ ಪೈಪಿಂಗ್ ಕೊಟ್ಟು ನೋಡ್ರಿ, ಎಷ್ಟು ಚಂದ ಕಾಣಾಕತೈತಿ. ಇದು ಒಂದು ಬ್ಲೌಸ್ ಮುಗಿಸಿದೆ ರೀ. ಮುಗಿಸಿ ಇದು ಒಂದು ಅವ್ರದರ್ ಇದು ಅಸ್ತ್ರಾದೈತೆ ನೋಡ್ರಿ. ಇದು ಈ ಥರ ಬಂದಿತ್ತು ರೀ. ಮೊನ್ನೆ ಕಟ್ ಮಾಡಿಟ್ಟಿದ್ದೆ. ಐದು ಇದ್ದುರ್ಲಿ ಅವರು, ಮೂರು ಹೊಲ್ದಿದ್ದೆ, ಇವ ಎರಡು ಹೊಲ್ದೆ ನೋಡ್ರಿ. ಯಾವ ಥರ ಬಂದೈತ್ರಿ, ಎಷ್ಟು ನೀಟಾಗಿ. ಇದಕ್ಕೂ ಕೂಡ ಪೈಪಿಂಗ್ ಮಾಡಿ ನೋಡ್ರಿ. ಇದಕ್ಕೂ ಕೂಡ ಪೈಪಿಂಗ್ ಮಾಡೀನಿ ಚಿಕ್ಕದಾಗಿ. ರೌಂಡ್ ಕೂಡ ಇದು ಸ್ವಲ್ಪ ಏಜ್ ಆದವ್ರದ್ದೈತಿ, ಅಷ್ಟೇನು ಗ್ರ್ಯಾಂಡ್ ಲೇಸ ಪಸ ಏನು ಬ್ಯಾಡ ಅಂದ್ರಿ ಅವರು. ಅದಕ್ಕೆ ಈ ಥರ ತೋಳಿಗೆ ಬಂದಿತ್ತು ರೀ ಇದು ವರ್ಕ. ಇದರಲ್ಲೇನು ಹೊಲ್ದಿ ನೋಡ್ರಿ. ಇಷ್ಟೆಲ್ಲ ಹೊಲದು ಈಗ ನಾಷ್ಟ ಮಾಡಿ ಮತ್ತು ಕಟ್ ಮಾಡ್ಬೇಕತ್ತೆ ಅನ್ನೋದೈತ್ರಿ. ಇದು ಒಂದು ಬ್ಲೌಸ್ ಹೊಲಿಬೇಕು ಅನ್ನೋದೈತ್ರಿ. ಒಬ್ಬರು ಮುಗ್ದೂರು ಈಗ. ಮತ್ತು ಅವ್ರು ನೈಟಿ ತಂದು ಕೊಟ್ಟು ಹೋಗ್ಯಾರಿ, ಮತ್ತು ಚಿಚ್ಚಿ ಹೊಲೀರಿ ಅಂತೇಳಿ. ಬ್ಲೌಸ್ ಕಟ್ ಮಾಡ್ತೀನಿ ರೀ ಈಗ. ಇಷ್ಟು ಬ್ಲೌಸ್ ಬಂದಾವ್ರಿ ಇವರು ಅಷ್ಟೇ. ಇವತ್ತು ಕಟ್ ಮಾಡ್ತೀನಿ ರೀ. ಒಂದು ಮೂರು ಬ್ಲೌಸ್ ಅದಾವು. ಕಟ್ ಮಾಡಿಟ್ರೆ ಹೊಲಿಲಾಕ ಬರ್ತೈತಿ ನೋಡ್ರಿ. ಕಟ್ ಮಾಡಿ ಇಡ್ಲಿಕ್ರೆ ಈಗ ಕಟ್ ಮಾಡ್ಕೋತ ಕುಂಡಿರ್ಬೇಕ್ರಿ, ಮತ್ತು ಬಿಸಿಲು ಆಗ್ಬಿಡ್ತೈತಿ. ನಿನ್ನೆ ರಾತ್ರಿ ಮಳೆ ಆಗೈತ್ರಿ. ಮಳೆ ಆಗೋಣ ಅರ್ಗವಾದಂಗೆ ಆಗಿಬಿಟ್ಟೈತ್ರಿ ಈಗ ಹೊರಗೆ ವಾತಾವರಣ. ಇದು ಅಳತಿ ಕೊಟ್ಟಿದ್ರಿ ಅವರು, ಅಳತಿ ಬ್ಲೌಸ. ಇವು ನೋಡ್ರಿ, ಒಬ್ರು ಮುಗ್ದು ನೋಡ್ರಿ ಇವು ಬ್ಲೌಸ. ಐದು ಬ್ಲೌಸ್ ರೀ ಅವರು. ಎರಡು ಅಸ್ತ್ರದು ಅದಾವ್ರಿ, ಮೂರ ಪ್ಲೇನ್ ಬ್ಲೌಸ್ ನೋಡ್ರಿ. ಮೂರು ಬ್ಲೌಸ ಪ್ಲೇನ್ ಅದಾವ್ರಿ ಇವು. ಇವು ಎರಡು ಅಸ್ತ್ರ ಅದು ಸೇಮ್ ಬಂದಾವ್ರಿ ವರ್ಕ. ಇದು ಒಂದು ಸ್ವಲ್ಪ ಹಿಂಗೆ ಶೈನಿಂಗ್ ಜಾಸ್ತಿ ಐತ್ರಿ, ಸ್ಟೋನ್ ಬಂದಾವ್ರಿ ಒಳಗೆ. ಇದಕ್ಕೇನಿಲ್ಲ ರೀ, ಎಂಬ್ರಾಯ್ಡ್ ವರ್ಕ್ ಐತಿ ನೋಡ್ರಿ ಇದು. ಬರೀ ಯಾವ ಎರಡು ಬ್ಲೌಸ್ ಕಟ್ ಮಾಡಿ ಹೊಲಿದಾದ್ರೆ ಹೊಲಿತೀನಿ ರೀ. ಬಿಸಿಲು ಜಾಸ್ತಿ ಆಗಕತ್ತಂದ್ರೆ ಬಿಟ್ಬಿಡ್ತೀನಿ ರೀ. ನನಗೆ ಬಿಸಿಲು ಆಗೋದ್ರಾಗನ ಅವು ಎರಡು ಬ್ಲೌಸ್ ಮುಗಿಸಿದ್ರೆ ಟೈಮ್ 10 ಗಂಟೆ ಆಗೈತ್ರಿ ಈಗ. 10 ಗಂಟೆ ಅನ್ನೋದ್ರಾಗನ ಹೊಲದ್ರಿ ನನ್ನ ಅಂಗಡಿ ನೋಡ್ಕೋತು. ಮನೆ ಒಳಗಡೆ ಹೊಲಿಯೋರು ಜಾಸ್ತಿ ಹೊಲಿತಾರೆ ಜಲ್ದಿನ ಎದ್ದು ನಸುಕ್ನ್ಯಾಗನ. ನಮ್ಮ ಮೆಷಿನ್ಗಳು ಇಲ್ಲ ಅಂಗಡ್ಯಾಗ ಅದಾವ್ರಲ್ಲ. ಮಿಷನ್ಗಳು ಅಂಗಡ್ಯಾಗ ಅದಾವ್ರಲ್ಲ, ಅದಕ್ಕೆ ನಮ್ಮ ಮನ್ಯಾನ ಕೆಲಸ ಮುಗಿಸ್ಕೊಂಡು ಬಂದು 8 ಗಂಟೆ 8:30ಗೆ ಬಂದೀನಿ ನೋಡ್ರಿ. 8:30ಗೆ ಬಂದಿಂದ 1.5 ತಾಸ್ದಾಗ ಅವೆರಡು ಆದವು ರೀ ಬ್ಲೌಸ. ಮನೆ ಒಳಗಡೆ ಹೊಲಿಯೋರು ಒಂದು ದಿನಕ್ಕೆ 5-6 ಬ್ಲೌಸ್ ಹೊಲಿತಾರೆ. ಈ ಬ್ಯಾಸ್ಗಿ ಒಳಗೆ ನಮ್ಗೆ ಜಾಸ್ತಿ ಆಗಂಗಿಲ್ಲ ರೀ, ಪತ್ರಾಸ್ ಕಾವಾದಂಗೆ ಆಗ್ತೈತ್ರಿ. ಅದಕ್ಕೆ ಬರ್ರಿ ಸ್ನೇಹಿತರೆ, ಲೇಟ್ ಮಾಡಂಗಿಲ್ಲ, ಬ್ಲೌಸ್ ಕಟ್ ಮಾಡ್ತೀನಿ ರೀ. ಇನ್ನೂ ಟೈಮ್ ಐತ್ರಿ, 1 ಗಂಟೆ ತನಕ ಭಾಳ ಬಿಸಿಲು ಇರಂಗಿಲ್ಲ ರೀ. ಅದಕ್ಕೆ ಕಟ್ ಮಾಡ್ಬೇಕಂತ ತೆಗೆದೋಗ್ದಿ ನೋಡ್ರಿ. ಇನ್ನೂ ಅಷ್ಟೆಲ್ಲ ಅದಾವ್ರಿ ಆ ಬಾಕ್ಸ್ನ್ಯಾನು ಬ್ಲೌಸ್ಗಳು. ಮತ್ತು ಇನ್ನೂ ತೊಗೊಂಬರ್ತೀನತ್ತೆ ಫೋನ್ ಹಚ್ಚಾರಿ ಒಬ್ರು, ಬರ್ತೀನಿ ಅಂದಾರಿ ಮಧ್ಯಾಹ್ನ.
ಬ್ಲೌಸ್ ಕಟಿಂಗ್ ಮಾಡಿ ಮತ್ತೆ ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಮಿಸ್ ಮಾಡಲಾರ್ದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದಂತ ಮರ್ಯಾಕೆ ಹೋಗಬೇಡ್ರಿ.
ನೋಡಿರಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ ಬ್ಲೌಸ. ತೋಳಿನ ಸೇಪ್ ಹಾಕ್ಲಕ್ಕ ತೋಳಿಂದ ಅಳತಿ ತೊಗೊಳತ್ತೀನಿ ನೋಡಿರಿ. ನಾನು ಇದೇ ಥರ ಅಳತಿ ತೊಗೋತೀನಿ ರೀ. ಇವು ಎರಡು ಬ್ಲೌಸ ಒಮ್ಮೆ ಕಟ್ ಮಾಡತ್ ಹಾಕ್ಲತ್ ಮಾರ್ಕ್ ಹಾಕಕತ್ತೀನಿ ನೋಡಿರಿ. ಈ ಥರ ಹಾಕ್ತೀನಿ ನೋಡಿರಿ. ನಿಮ್ದು ಅಳತಿ ಎಷ್ಟು ಉದ್ದ ಇದೆ ಆ ಥರ ಇಟ್ಕೋರಿ. 1.5 ಇಂಚ ಮಡ್ಸಲಕ್ಕ ಅದು ಮಾರ್ಜಿನ್ ಇಟ್ಕೊಂಡು ಅದನ್ನು ಬಿಟ್ಟು ಇಲ್ಲಿ ರೆಡಿ ಎಷ್ಟು ಬರ್ತೈತೆ ನೋಡಿರಿ, ಅದ್ರೊಳಗೆ ಮತ್ತೆ ಅರ್ಧ ಇಂಚ್ ಸೇರಿಸ್ಕೊಂಡು ಈ ಥರ ಮಾರ್ಕ್ ಹಾಕ್ಕೋಬೇಕು ನೋಡಿರಿ. ಇಲ್ಲೊಂದು ಸ್ಟೇಟ್ ಗೆರೆ ಹಾಕ್ಕೊಂಡು ಬ್ಲೌಸ್ ತೋಳಿಂದ ಸೇಪ್ ತೆಗೀದು ನೋಡ್ರಿ. ನಾ 2.5 ಇಂಚ ಡೌನಿಂಗ್ ನೋಡ್ರಿ. ಇದು ಬ್ಲೌಸಿನ ಉದ್ದ ಬಂದು 6.5 ಇಂಚ್ ಐತ್ರಿ ಇದು. ಅದಕ್ಕೆ 2.5 ಇಂಚ್ ಡೌನಿಂಗ್ ಕರೆಕ್ಟ್ ಆಗ್ತೈತೆ ನೋಡ್ರಿ. ಈ ಸೇಪ್ ಅಂತೂ ಭಾಳ ಕರೆಕ್ಟಾಗಿ ಕೂಡ್ತೈತ್ರಿ ನೋಡ್ರಿ. ಈ ಥರ ಕಟಿಂಗ್ ಮಾಡಿರಿ ಎಲ್ಲದಕ್ಕೂ ಇದೇ ಥರ ಸೇಪ್ ತೆಗೀರಿ. ಸೇಪ್ ತೆಗೀದು ಮೇನ್ ಸೇಪ್ ತೆಗೀದೈತೆ ನೋಡ್ರಿ. ತೋಳಿಂದ ಮಾರ್ಕಿಂಗ್ ಮಾಡಲೇನೆ ಇರ್ತೈತ್ರಿ. ನಾವು ಇಲ್ಲಿ ಸ್ವಲ್ಪ ಇದು ಮಾಡಿದ್ವಿ ಅಂದ್ರೆ ತೋಳು ಬ್ಲೌಸ್ ಕೆಡೋ ಚಾನ್ಸ್ ಇರ್ತೈತೆ ನೋಡ್ರಿ. ಮೊದ್ಲು ಏನು ಮಾಡ್ಬೇಕು ರೀ, ತೋಳ ಕಟ್ ಮಾಡ್ಕೋಬೇಕು. ತೋಳು ಕಟ್ ಮಾಡೋದು ಆಯ್ತು ನೋಡ್ರಿ. ಈ ಥರ ನೋಡ್ರಿ, ಇದು 14 ಇಂಚ ಉದ್ದ ಐತ್ರಿ. ಇದ್ರೊಳಗೆ 1.5 ಇಂಚ್ ಸೇರಿಸ್ಕೊಂಡು 15.5 ಇಂಚ್ ಉದ್ದ ಇಟ್ಕೊಂಡು ಈ ಥರ ಸೇಪ್ ಹಾಕಿ ನೋಡ್ರಿ. ಬಗಲ್ ಸೇಪ್ ನೋಡ್ರಿ, 1.5 ಇಂಚಿಗೆ ಒಂದು, 1 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಸೇಪ್ ಹಾಕೋದು. ರೌಂಡ್ ಸೇಪ್ ಕರೆಕ್ಟಾಗಿ ಬರ್ಬೇಕ್ರಿ ಇದು. ಇಲ್ಲಿ ನೋಡ್ರಿ ಕೊರಳಿಂದ ಇದು ರೌಂಡ್ ಸೇಪ್. ಕ್ರಾಸ್ ಪಟ್ಟಿ ನೋಡ್ರಿ, 3.5 ಇಂಚ, 2.5 ಇಂಚ ಈ ಥರ ಡೌನಿಂಗ್ ತಕ್ಕೋಬೇಕು ನೋಡ್ರಿ. ಈ ಥರ ಸೇಪ್ ಹಾಕ್ಕೊಂಡು ಕರೆಕ್ಟಾಗಿ ನಾನು ಹಾಕೋದು ಇದೇ ಥರ ರೀ. ನಿಮ್ಮ ಅಳತೆ ತಕ್ಕಂಗೆ ನೀವು ಹಾಕ್ಕೊಂಡು ಕಟಿಂಗ್ ಮಾಡ್ಕೊರಿ. ಮಾರ್ಕ್ ಮಾಡೋದು ಮೊದಲು ಪೇಪರ್ ಮ್ಯಾಗ ಕಟಿಂಗ್ ಮಾರ್ಕ್ ಮಾಡಿರಿ, ಆಮೇಲೆ ಬ್ಲೌಸ್ ಮ್ಯಾಗ ಮಾರ್ಕ್ ಮಾಡಿರಿ. ತೋಳ್ ನೋಡ್ರಿ ಯಾವ ಥರ ಕಟ್ ಮಾಡೀನಿ. ಇಲ್ಲಿ ನಾಚ್ ಹಾಕ್ಕೋಬೇಕ್ರಿ. ಸೆಂಟರ್ ಪಾಯಿಂಟ್ ಒಂದು, ಇಲ್ಲಿ ಬಗಲ್ ಹತ್ರ ಒಂದು, ಮುಂಭಾಗ ಹಿಂಭಾಗ ಗುರ್ತು ಮಾಡ್ಕೊಳಕ್ಕೆ ನಾಚ್ ಹಾಕ್ಕೋಬೇಕ್ರಿ. 4 ಪದ್ರ ಒಮ್ಮೆ ಕಟ್ ಮಾಡಿ ನೀವು 4 ಪದ್ರನು ಒಮ್ಮೆ ಸೇಮ್ ಹಾಕಿ ನೋಡ್ರಿ. ಇವು ಇವತ್ತು ಮುಗಿಸ್ಬೇಕು ಅನ್ನುವಂಥದ್ದು ಐತ್ರಿ. ಮುಗಿಸೇ ಮುಗಿಸ್ತೀನಿ ಅಂತೇಳಿ ಐತ್ರಿ ಟೈಮ್.
ನೋಡಿ ಸ್ನೇಹಿತರೆ, ಅವೆರಡು ಬ್ಲೌಸ್ ಕಟ್ ಮಾಡಿದೆ. ಕಟ್ ಮಾಡಿ ಹೊಲಿಬೇಕಂದರೆ ಹೊಲಿಬೇಕನ್ನೋದ್ರಾಗನ ಇಲ್ಲೊಬ್ರು ಅಂಟಿನ ತಗೊಂಡ್ ಬಂದಾರಿ. ಆರಾಮಿಲ್ರಿ ಅವ್ರಿಗೆ, ಆರಾಮಿಲ್ರಿ ತಗೊಂಡ್ ಬಂದಾರಿ. ಪಾಪ ನೀರ್ ತುಂಬೈತೈತ್ರಿ ಹೊಟ್ಯಾಗ, ಭಾಳ ಆಯಾಸ ಮಾಡ್ಕೊಳತ್ತಿದ್ರಿ ಅವರು. ಮೊನ್ನೆ ತಗೋಸ್ಕೊಂಡ್ ಬಂದಾರತ್ರಿ ಸೊಲ್ಲಾಪುರಕ್ಕೆ ಹೋಗಿ. ನನಗೂ ಹೋಗೋದಾಗಿದ್ದಿಲ್ರಿ. ಒಂದ್ ವಾರ ಆಯ್ತ್ರಿ ಅವ್ರು ಬಂದು. ದವಾಖಾನಿಗೆ ಹೋಗಿದ್ರಿ ಮತ್ತೆ 2-3 ದಿನ. ವಾರದಾಗ 2-3 ದಿನ ದವಾಖಾನ್ಯಾಗ ಇದ್ರಿ. ಮತ್ತೆ ಬರೋದು ಹೋಗೋದು ಮಾಡಿದ್ರೆ. ಅದಕ್ಕೆ ಬಿಸ್ಕೆಟ್ ಒಯ್ಯಾಕ ಬಂದಿದ್ರಿ ಒಬ್ರು. ಹಿಂಗೆ ಹೊಂಟಿನ ನಾನು, ಮಧ್ಯಾಹ್ನ ಟೈಮ್ ಆಗಿತ್ತಿರ್ಲಿ, ಅದಕ್ಕೆ ಅಂಗಡಿ ಹಿಕ್ಕೊಂಡು ಈಗೇನು ಗಿರಾಕಿ ಇಲ್ಲ ಅಂತೇಳಿ ಅಂಗಡಿ ಹಿಕ್ಕೊಂಡು ಹೋಗಿ ಒಂದು ಅರ್ಧ ತಾಸು ಅಲ್ಲಿ ನೋಡಿ ವಾಪಸ್ ಬಂದು ಈ ಬ್ಲೌಸ ಹೊಲಿಬೇಕಂತ ಕೂತೀನಿ ನೋಡ್ರಿ. ಮುಗಿಸ್ತೀನಿ ರೀ. ಇವನ್ನ ಎರಡು ಕಟ್ ಮಾಡಿದ್ದೆಲ್ಲ ಅದ್ರೊಳಗಿಂದ ಇದೊಂದು ಹೊಲಿಯಾಕತ್ತೀನಿ ನೋಡ್ರಿ.
ಹೊಲಿಬೇಕಂತ ಮಾಡ್ದೆ ರೀ, ಕರೆಂಟ್ ಹೋಗ್ಯಾವ ನೋಡ್ರಿ ಸ್ನೇಹಿತರೆ. ಕರೆಂಟ್ ಹೋದವ್ರಿ ಈಗ. ಒಂದು ಪಾಪ ಇಷ್ಟು ಸಂಕಟ ಮಾಡ್ಕೊಳತ್ತಾರ ಈ ಬಿಸಿಲ್ದಿಂದಾಗ ರೀ ಅವ್ರ ಅಂಟಿಯಾರು. ಏನು ಮಾಡೋದ್ರಿ, ಅವ್ರದ್ದು ಊರ ಆ ಕಡೆ ಬೇರೆ ಊರವ್ರದಾರಿ. ಮನೆ ಒಳಗಡೆನೆ ನೋಡ್ಕೊಳೋರಿ. ಇಲ್ಲಿ ಹೆಣ್ಣು ಇಲ್ಲಿ ಅವ್ರ ಹೆಣ್ಣು ಕೊಟ್ಟಾರೆ, ಮಗಳ ಮನ್ಯಾಗ ಅದಾರಿ. ಮಗಳ ಮನೆ ರೀ ಮತ್ತು ಅವ್ರ ನಾದ್ನಿ ಮನೆ ರೀ, ಎರಡು ಒಂದೇ ರೀ. ನಾದ್ನಿ ಮಗನಿಗೇನ ತಮ್ಮ ಮಗಳನ್ನ ಕೊಟ್ಟಾರ್ಲೆ, ನಾದ್ನಿ ನೋಡ್ಕೊಳಕತ್ತಾರ. ಎಲ್ಲಾರು ಇಷ್ಟು ತ್ರಾಸ ಮಾಡ್ಕೊಳತ್ತಾರ ಈ ಬಿಸಿಲು ತಿಂದಾಗ ರೀ. ಪಾಪ ಮನುಷ್ಯಾಗ ಒಂದೇ ಥರ ಬ್ಯಾನಿ ಹಾಕಂಗಿಲ್ಲ ನೋಡ್ರಿ ದೇವ್ರ. ಯಾವ ಥರ ಯಾವ್ದಾರೇ ಒಂದು ನೆವ ಮಾಡಿ ಅವ್ರು ಸ್ವಲ್ಪ ಆಪ್ರೇಷನ್ ಆಗಿತ್ತು ರೀ. ಆಪ್ರೇಷನ್ ಆಗಿದ್ದು 3 ತಿಂಗಳ ತನಕ ಆದರೂ ಆರಾಮ ಆದಂಥವ್ರು ಹೊಡ್ಮನೆ ವಾಪಸ್ ಮತ್ತೀಗ ಹೊಟ್ಯಾಗ ನೀರು ತುಂಬಾಕತೈತ್ರಿ. ಮತ್ತು ಆ ನೀರು ತೆಗೆಸ್ಕೊಂಡು ಬರೋದು ಮತ್ತು ಇದು ಮಾಡೋದು ಮಾಡಾಕತ್ತಾರೆ. ಕಾಮ್ನಿ ಆಗೈತ್ರಿ, ಅದ್ರೊಳಗೆ ಕಾಮ್ನಿ ಔಷಧ ಕೊಡ್ಸಾಕತ್ತಾರೆ. ಈ ಥರ ಪ್ರಾಬ್ಲಮ್ ಇರ್ತಾವ್ರಿ ಜೀವನದಾಗ. ಮನುಷ್ಯಾಗ ಒಂದೇ ಥರ ಬರ್ತೈತೆ ಅನ್ನಂಗಿಲ್ಲ ನೋಡ್ರಿ. ನೈಟಿ ಯಾವ ಥರ ಕಾಣಕತ್ತೈತಿ ನೋಡ್ರಿ. ಈಗ ಶಾರ್ಟ್ ಆಗ್ಯಾವ್ರಿ ತೋಳ, ಇವು ಶಾರ್ಟ್ ತೋಳದವ್ರಿ. ನನಗರೆ ಮುಜುಗರ ಆದಂಗೆ ಆಗ್ಲತ್ತೈತ್ರಿ. ಇಲ್ಲೆಲ್ಲ ರೌಂಡ್ ನೆಕ್ ಐತ್ರಿ, ಬಟನ್ ಬಂದಿಲ್ರಿ. ಈ ಥರ ಮಗ್ಗಿ ಬಂದೈತ್ರಿ ನೈಟಿಗೆ. ಚಂದ ಕಾಣ್ಸಕತ್ತೈತಿಲ್ಲ, ಕಮೆಂಟ್ ಮಾಡ್ರಿ ನೋಡ್ರಿ. ಈ ಥರ ಐತಿ. ವೇಲ ಭಾಳ ಸೆಕೆ ಆಗ್ಲತ್ತೈತ್ರಿ ಕುತ್ತಿಗ್ಯಾಗ ಅನ್ನತನ ಅದನ್ನ ಕೆಳಗೆ ತೆಗೆದಿಟ್ಟಿನ್ರಿ. ಅದಕ್ಕೆ ಹೊಲಿಲಾಕತ್ತೀನ್ರಲ್ಲ, ಇಲ್ಲಿ ಭಾಳ ಸೆಕೆ ಸೆಕೆ ಆಗ್ತೈತ್ರಿ. ಪ್ಯಾನ ತರ್ಬೇಕಾಗಿತ್ರಿ, ಪ್ಯಾನ್ ತರುದಾಗೋಲಾಗೈತ್ರಿ. ಮನ್ಯಾಗಿಂದ ಪ್ಯಾನ ತರುದಾಗೋಲಾಗೈತಿ ನೋಡ್ರಿ. ಅವೆರಡು ಬ್ಲೌಸ ಹೊಲದೆ ರೀ. ಇವೆರಡು ಬ್ಲೌಸ್ ಮುಗಿಸಬೇಕ್ರಿ ನಾನು ಇವತ್ತು. ಎಷ್ಟೊತ್ತಿದ್ರು ನಾಳೆ ಕೊಡ್ತೀನಿ ಅಂತ ಹೇಳೀನಿ ಅವ್ರಿಗೆ. ಪ್ಲೇನ್ ಅದಾವ್ರಿ ಇವೇ, ನಾ ಮುಗಿತಾವ್ರಿ. ಒಂದು ಚಾಕ್ಲೇಟ್ ಐತ್ರಿ, ಇದು ಒಂದು ವೈಟ್ ನೋಡ್ರಿ. ನಮ್ಮ ಅಕ್ಕನೂ ಅದಾವ್ರಿ. ಜಾತ್ರೆ ಐತ್ರಿ, ಅವ್ರ ತವ್ರ ಮನೆಗೆ ಜಾತ್ರೆಗೆ ಹೋಗಿದಾರ ಗುರುವಾರ ದಿನ. ಅದಕ್ಕೆ ಹೊಲಕ್ಕೆ ಕೊಡಂದಾರೆ, ಹೊಲ್ಯಾಕತ್ತೀನಿ ನೋಡ್ರಿ ಸ್ನೇಹಿತರೆ. ಹಿಂಗೈತ್ರಿ ನಮ್ದು ಜೀವನ, ಹಳ್ಳಿ ಜೀವನ ನೋಡ್ರಿ. ಈ ಥರ ಇರ್ತೈತಿ ನೋಡ್ರಿ. ಪಿಕೋ ಹಾಕಕ್ಕೆ ಬಂದಾವ್ರಿ, ನೈಟಿಗಳು ಬಂದಾವ್ರಿ. ಒಂದೆರಡು ನೈಟಿನೂ ಇವತ್ತು ಸ್ಟಿಚ್ ಮಾಡಿ ಕೊಡೋಬೇಕ್ರಿ. ನೈಟಿನೂ ಸ್ಟಿಚ್ ಮಾಡಿ ಕೊಡೋಬೇಕ್ರಿ. ಕರೆಂಟ್ ಒಂದು ಪ್ರಾಬ್ಲಮ್ ಮಾಡಾಕತ್ತಾರೆ. ಮಳೆ ಗಾಳಿ ಬಿಡ್ತಂದ್ರೆ ಹಳ್ಳಿ ಕಡೆ ಇನ್ನ ಎಲ್ಲಿ ಇರ್ತೈತೆ ರೀ ಮಳೆ ಗಾಳಿ, ಇಲ್ಲಿ ಕರೆಂಟ್ ತೆಗೆದು ಬಿಡ್ತಾರ್ರಿ, ತೆಗಿತಾರ ನೋಡ್ರಿ ಸ್ನೇಹಿತರೆ. ಬರೀ ಬಟ್ಟೆ ಹೊಲಿತೀನಿ ರೀ ಇದನ್ನ ಕರೆಂಟ್ ಬರೋ ಮಟ. ಮತ್ತೆ ಏನಾರೆ ಹುಕ್ಸರೆ ಹಚ್ತೀನಿ ರೀ ಮತ್ತೊಂದು ಬ್ಲೌಸಿಗೆ. ಸ್ನೇಹಿತರೆ, ಅವ್ರು ಬಟ್ಟೆ ಹಾಕಕ್ ಬರ್ತೀನಿ ಅಂದಿದ್ರ ಅಂದ್ರಲ್ಲ, ಹೇಳಿದ್ನೆಲ್ಲ, ಬಂದ್ರ ನೋಡ್ರಿ ಅವ್ರು ಕೊಟ್ಟು ಹೋದ್ರಿ. ಅಸ್ತ್ರ ಕೂಡ ತಂದಾರಿ. ನನಗೆ ಈಗ ಹೋಗಕ್ ಆಗುದಿಲ್ರಿ, ಮನಿ ಒಳಗೆ ಹಿಂಗೈತಿ, ನನ್ಗೆ ಅರ್ಜೆಂಟ್ ಹಾಕಕತ್ತೀರಿ ನೀವು ಅಂತ ರೀ. ನಾಲ್ಕು ನಾಲ್ಕು ಅದ ನೋಡ್ರಿ ಇವು. ಅಸ್ತ್ರ ತೊಗೊಂಬಂದಾರಿ. ನಾಲ್ಕು ಬ್ಲೌಸ್ ರೀ, ಸೇಮ್ ರೀ. ಇನ್ನ ಎರಡು ಇದ್ದು ರೀ ಅವರು. ಆರು ಜನದತ್ರಿ, ನಾಲ್ಕು ಪೀಸ್ ನನ್ನ ಕಡೆ ಹಾಕ್ಯಾರಿ. ನಾಲ್ಕು ಬ್ಲೌಸ್ ಸೇಮ್ ಹೊಲಿದತ್ರಿ, ಸೇಮ್ ಸೈಜ್, ಇದೇ ಥರ ಹೊಲಿ ಅಂತ ಹೇಳ್ಯಾರ ನೋಡ್ರಿ. ಈ ಥರ
ನೋಡಿ, ಪಪ್ ಕೊಟ್ಟು ಈ ಥರನ ಹೊಲಿ ಅಂದಾರಿ ತೋಳಿಗೆ. ಹಿಂದ್ಗಡೆ ಇದು ಕಸಿ ಏನೈತಿ, ಈ ಕಸಿ ಹಚ್ಬೇಡ ಅಂದಾರಿ. ರೆಡಿಮೇಡ್ ಸಾರಿ ಒಳಗೆ ಅದ್ರೊಳಗಿಂದ ಹಚ್ಚಂದಾರಿ. ಇದು ಸಾರಿ ಇದು ಪಪ್ ಕೊಡಾಕ ಬ್ಯಾರೆದ್ ಕೊಡ್ಬೇಕ್ರಿ ಪ್ಯಾಚ. ನಾನು ಬ್ಯಾರೆದು ಸೀರಿದೊಳಗಿಂದ ಕಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರಿ. ನಾಳೆ ಕೊಟ್ಟು ಕಳಿಸ್ತಾರತ್ರಿ. ಸೇಮ್ ಹೊಲಿಬೇಕಂತ ಹೇಳ್ಯಾರ ನೋಡ್ರಿ ನಾಲ್ಕು ಜನದ್ದು. ಇವು ಹೆಂಗೆ ರೆಡಿ ಮಾಡ್ತೀನಿ, ಇವು ಥರ ಯಾವ ಥರ ಕಟ್ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ ನೋಡಿ. ಸೇಮ್ ಸೈಜ್ ನಾಲ್ಕು ಬ್ಲೌಸ ಹಾಕ್ತೀನಿ ರೀ. ಇದು ವಿಡಿಯೋ, ಕಟಿಂಗ್ ವಿಡಿಯೋ ಹಾಕ್ತೀನಿ ನೋಡ್ರಿ, ಮಿಸ್ ಮಾಡ್ಲಾರ್ದನ್ನ ಹಾಕ್ತೀನಿ ರೀ. ಹಾಗೆ ಈ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ, ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ. ಇವು ನಾಲ್ಕು ಬ್ಲೌಸ್ ಎಲ್ಲ ಎಷ್ಟು ನೀಟಾಗಿ ಹೊಲಿತೀನಿ. ಇದು ಹೊಸ ಕಸ್ಟಮರ್ ನೋಡ್ರಿ ನನಗೆ, ನ್ಯೂ ಕಸ್ಟಮರ್, ಹೊಸ ಕಸ್ಟಮರ್ ಇವರು. ಫೋನ್ ಹಚ್ಚಿ ಕೇಳಿದ್ರಿ ಇವತ್ತು, ಕೇಳೋಣ ಹೊಲಿತೀನಿ ರೀ. ಸ್ಟಾರ್ಟ್ ಮಾಡೀನಿ ರೀ. 2 ತಿಂಗಳಾಯ್ತು ಗ್ಯಾಪ್ ಮಾಡಿದ್ದೆ, ಬಟ್ಟೆ ಹೊಲ್ಯಾಕತ್ತೀನಿ ರೀ. ಡ್ರೆಸ್ ಇದ್ದು ರೀ, ಅವ್ರ ಮಗಳು ಡ್ರೆಸ್ ಹೊಲ್ಯಾಕ ಕೇಳ್ರಿ ಮಗಳು, ಅವ್ರ ಮಮ್ಮಿ ಯಾರೋ ಕೊಟ್ಟು ಹೋಗ್ಯಾರ ನೋಡ್ರಿ. ಈ ಥರ ಲೇಸ್ ಕೊಟ್ಟಾರತ್ರಿ. ಇದು ಬೇರೆ ಕಡೆ ಹೊಲ್ಸಿದ್ರತ್ರಿ ಅವರು, ಟೇಲರ್ ಹತ್ರ ಹೊಲ್ಸಿದ್ರತ್ರಿ. ಯಾವ ಊರಂದ್ರೆ ಬೀಳಗಿ ಒಳಗಡೆ ಹೊಲ್ಸಿದ್ರತ್ ನೋಡ್ರಿ, ಅವ್ರದ್ದು ಕೊಟ್ಟಾರ ಇದು ಮಾಪ. ಇದು ನೀಟ್ ಆಗಿಲ್ಲತ್ರಿ ಅವ್ರಿಗೆ ಪಪ್ಪ. ಪಪ್ಪ ಏನೈತಿ ಈ ಥರ ಸಪ್ಪೈ ಕೂಡಾಕತ್ತೈತಿ ಅಂತ, ಹಿಂಗೆ ಪಪ್ಪ ಹಿಂಗೆ ಉಬ್ಬಿ ಕುಂಡ್ರಬೇಕಂತ ಹೇಳ್ಯಾರ ಈಗ ಅವರು. ಇದು ಉಬ್ಬಿ ಕುಂಡ್ರಬೇಕಾದ್ರೆ ಯಾವ ಥರ ಮೆಥಡ್ ಐತಿ ನಿಮ್ಗೆ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಇದು ಸಪ್ಪೈ ಕೂಡ್ತಾ ಇದೆ ರೀ ಅವ್ರಿಗೆ ಈಗ, ಯಾಕೋ ಸಪ್ಪೈ ಕೂಡಾತೈತಿ ಅಂತ ಹೇಳತ್ತಾರೆ. ಇದ್ರೊಳಗಡೆ ಅಸ್ತ್ರ ಕೊಟ್ಟಿಲ್ರಿ ಅವರು. ಅಸ್ತ್ರ ಕೊಡ್ಲಾರ ಬಟ್ಟೆಕ ಪಪ್ಪ ಇದು ಆಗಾಕತೈತಿ ನೋಡ್ರಿ ಸ್ನೇಹಿತರೆ. ಇದು ಅಸ್ತ್ರ ಒಳಗಡೆ ಅಸ್ತ್ರ ಕೊಟ್ಟಿಲ್ರಿ ಇದು ತೋಳಿಗೆ, ಇದು ಡಿಸೈನ್ಕ ನೋಡ್ರಿ ಅಸ್ತ್ರ ಕೊಟ್ಟಿಲ್ರಿ. ಕೆಳಗಡೆ ಅಸ್ತ್ರ ಕೊಟ್ಟಿವಂದ್ರೆ ಇದು ಪಪ್ಪ ಮೇಲ್ಗಡೆ ಹಿಂಗ ಉಬ್ಬಿ ನಿಂದಿರ್ತೈತ್ರಿ. ಅಸ್ತ್ರ ಕೊಟ್ಟಿಲ್ರಿ ಅವ್ರು, ಅಸ್ತ್ರ ಕೊಡ್ಲಾರ್ದನ ಮಾಡ್ಯಾರ. ಅದಕ್ಕೆ ಸಪ್ಪೈಯಾಗಿ ಕೂಡ್ತಾ ಇದೆ ರೀ ಇದು ಬ್ಲೌಸ. ಕರೆಂಟ್ ಬಂದವ್ರಿ ಸ್ನೇಹಿತರೆ, ಇನ್ನ ಹೊಲಿತೀನಿ ರೀ ಅವು ಬಟ್ಟೆ, ಟೈಮ್ ವೇಸ್ಟ್ ಮಾಡಂಗಿಲ್ಲ ನೋಡ್ರಿ. ನೋಡಿ ಸ್ನೇಹಿತರೆ, ಇವು ಎರಡು ಬ್ಲೌಸ್ ಮುಗ್ದು ರೀ, ಮುಗ್ದು ನೋಡ್ರಿ. ಇವು ಚಾಕ್ಲೇಟ ಬಿಳಿದಾಗ ಕಟ್ ಮಾಡಿದಾರಲ್ಲ, ಇವು ಮುಗ್ದು ರೀ. ಬಟ್ಟೆ ಹಾಕಕ್ಕಂತ್ರ ಇವತ್ತು ಸಿಕ್ಕಾಪಟ್ಟೆ ಮಂದಿ ಬಂದ್ರಿ. ಬಿಟ್ಟು ಬಿಟ್ಟು ಅದು ಅವಾಗೆ ಮುಗಿತಿದ್ದು ರೀ ಅವು ಬ್ಲೌಸ್ಗಳು, ಅವಾಗೆ ಮುಗಿತಿದ್ದು ರೀ. ನೋಡ್ರಿ, ನಾಲ್ಕು ಜನ ಕಸ್ಟಮರ್ ಇವತ್ತು ಬಟ್ಟೆ ಹಾಕಿ ಹೋದ್ರು ನೋಡ್ರಿ. ನೋಡ್ರಿ, ನಾಲ್ಕು ಜನ. ಫಸ್ಟ್ ಇವ್ರೊಬ್ರು ಬಂದಿರಿ, ಇವ್ರಷ್ಟ್ರಿ, ಇವ್ರೊಬ್ರಿ, ಮತ್ತು ಇದು ನೈಟಿ ಕೊಟ್ಟು ಹೋಗಿದ್ರಿ ಅವರು. ಇಷ್ಟೆಲ್ಲ ಅವ್ರ ಜೊತೆ ಮತ್ತು ಅವ್ರಿಗೆ ಹೇಳೋದು, ಡಿಸೈನ್ ತೋರಿಸೋಣವ್ರಿ, ಡಿಸೈನ್ ತೋರಿಸೋದು, ಲೇಸ್ ತೋರಿಸೋಣವ್ರಿ, ಯಾವ ಥರ ಲೇಸ್ ಹಚ್ತೀರಿ ಅಂತೇಳಿ. ಇವು
ಐದು ಬ್ಲೌಸ್ ಅದಾವ್ರಿ ಇದ್ರೊಳಗೆ. ಇವು ಐದು, ಇವು ನಾಲ್ಕು ಫಸ್ಟ್ ಬಂದು ಕೊಟ್ಟು ಹೋಗಿದ್ರು ನಾಲ್ಕು ರೀ. ಇದ್ರೊಳಗೆ ಏನೈತಿ, ಇವ್ರು ಆರು ಬ್ಲೌಸ್ ಅದಾವ್ರಿ. ಈ ಕಸ್ಟಮರ್ದು ರೀ ಆರು ಬ್ಲೌಸ್ ಅದಾವ್ರಿ ಇವು. ಒಂದು ಸೆಟ್ ನೈಟಿ. ನಾಲ್ಕು ಜನ ಬಂದು ಅವ್ರ ಜೊತೆ ಮಾತಾಡಿ ನಾಲ್ಕು ಜನಕ್ಕೂ ಕೂತು ಇಷ್ಟೆಲ್ಲ ಮುಗಿಸಿ ನಾಲ್ಕು ಬ್ಲೌಸ್ನು ಮುಗಿಸಿದೆ ನೋಡ್ರಿ. ನೈಟ್ 7:30 ಆಗೈತ್ರಿ ಟೈಮ್. ಇನ್ನು ಮನೆಗೆ ಹೋಗ್ಬೇಕ್ರಿ. ಮಳೆ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಸಾಕತ್ತೈತ್ರಿ. ಕರೆಂಟ್ ಹೋಗ್ತಾವ ಏನು ಮಾಡ್ತಾವ ಗೊತ್ತಿಲ್ಲ ರೀ. ಚಂತೆ ನಾನು ಬರೀ ಹೋಗುದು ಬರುದು ಹೋಗುದು ಬರುದನ್ನ ಮಾಡ್ಯಾವ್ರಿ. ಕರೆಂಟ ನಿಂದ್ರವಲ್ಗ್ಯಾವ್ರಿ. ಇವು ಐದು ಬ್ಲೌಸ್ ಅದಾವ್ರಿ ಕೆವಿವು. ಇಷ್ಟೆಲ್ಲ ಬ್ಲೌಸ ಬಂದು ರೀ. ಸ್ಟಾಕ್ ಇನ್ನ ಸಿಕ್ಕಾಪಟ್ಟೆ ಅದಾವ್ರಿ. ಇದ್ದವರು ಎಲ್ಲ ಇಟ್ಟಿನ್ರಿ ಹಾಗೆ. ಇವೇನೈತೆ 12ನೇ ತಾರೀಕು ಕೊಡ್ಬೇಕ್ರಿ ಇವು ನಾಲ್ಕು ಬ್ಲೌಸ. ಇವೇನೈತಿ ಒಂದು 10 ದಿನ ಟೈಮಿಂಗ್ ಕೊಟ್ಟಾರಿ. ಇವು ಕೂಡ ಒಂದು 10 ದಿನ ಟೈಮಿಂಗ್ ತೊಗೊಂಡಿನ್ರಿ ಅವ್ರಿಗೆ. ಮೇದಾಗ ಅವ್ರ ಮಗನ ಮದ್ವೆ ಐತ್ರಿ. ಮದ್ವಿಗೆ ಬೇಕಂದರೆ ಅದಕ್ಕಿಂತ ಮೊನ್ನೆ ಐದು ಬ್ಲೌಸ್ ಹೊಲ್ದು ಕೊಟ್ಟು ಆರು ಬ್ಲೌಸ್ ಹೊಲ್ದು ಕೊಟ್ಟೇನ್ರಿ. ಅವರು ಇವು ಕಸ್ಟಮರ್ದು ದುಡ್ಡು ಕೊಡಕ್ಕೆ ಬಂದಿದ್ರು. ಆ ದುಡ್ಡು ಕೊಡ್ಲಾರ್ದೇನೆ ಹಾಗೆ ಕೊಟ್ಟು ಕಳ್ಸಿದ್ದಾರೆ ಅವ್ರ ಮಗನ ಕೈಯಾಗ. ನಾನು ಊರಿಂದ ಬರಾನ ಕೊಟ್ಟು ಕಳಿಸ್ತೀರಿ, ಚಲೋ ಬ್ಲೌಸ್ಗಳಿದ್ದು ಇಲ್ಲಿ ಮತ್ತು ಹೊಲಸಾಗ್ತಾವ ಅಂತ ಹೇಳಿ ಕವರ್ನಾಗ ಹಾಕಿ ಕೊಟ್ಟು ಕಳ್ಸಿದೆ. ಮತ್ತೆ ಇವತ್ತು ಕೊಡಕ್ಕೆ ಬಂದಿದ್ರಿ ಅವರು. ಕೊಡ್ಲಾಕ ಬಂದಿದ್ರಿ ಬರಾನ, ಇವು ಮತ್ತೆ ಕೊಟ್ಟು ಹೋಗ್ಯಾರ್ರಿ. ಅವ ಏನೇ ಹೇಳಾಕತ್ತಾನ್ರಿ, ನನ್ಗೆ ಕೇಳಿಸೋಲಾಗೈತಿ. ಆ ದಿಲ್ಕುಶ ಎಲ್ಲೈತಿ? ನಿಮ್ಮ ಪಪ್ಪ ತಂದಾನ? ಹಾಂ, ಬಂದಿದ್ರು ಸಂತಿ ತೊಗೊಂಬರಾಕ. ಹ್ಞೂ, ತಿನ್. ಅದ್ರೊಳಗೆ ಏನೇನು ಹಾಕಿರ್ತಾರೆ ನೋಡಿ, ತಿಂತಾರಿಲ್ಲ. ದಿಲ್ ಖುಷ್ ತೊಗೊಂಬಂದಾರತ್ರಿ ಅವ್ರ ಪಪ್ಪಾರು, ಇಟ್ಟು ಹೋಗ್ಯಾರ. ಅವ ಆಟ ಆಡಕ್ಕೆ ಹೋಗಿದ್ರಿ, ಅಲ್ಲಿ ಕ್ರಿಕೆಟ್ ಆಡತ್ತಾರಿ, ನೋಡ್ಕೋತ ಕೂತಾನ್ರಿ. ಈಗ ಬಂದಾನು, ಬರಾನ ನೋಡ್ಯಾನ್ರಿ ಅಲ್ಲಿ ನೋಡಿ ದಿಲ್ ಖುಷ್ ತಿನ್ಲ ಮಮ್ಮಿ ಅಂತ ಕೇಳಾಕತ್ತಾನ್ರಿ. ಮನಿಗೆ ಹೋಗಿ ಮತ್ತೆ ಅಡ್ಗೆ ಮಾಡ್ಬೇಕು ನೋಡ್ರಿ. ಇನ್ನ ಅಡ್ಗೆ ಮಾಡ್ಬೇಕ್ರಿ. ಅವರು ಎರಡು ಇಬ್ಬರಿಗೆ ಡಬ್ಬಿ ಕೊಡ್ತೀನಿ ರೀ. ಮುಂಜಾನೆ ನಾಷ್ಟ, ಸಂಜೆಗೆ ಊಟ. ಇನ್ನು ಹೋಗಿ ಎಲ್ಲ ಅಡ್ಗೆ ಕೆಲಸ ಮಾಡ್ಬೇಕ್ರಿ. 8ಕ್ಕೆ ಹೋಗ್ತೀವಿ ರೀ, ಇನ್ನು ಈಗೇನು ಹೋಗಂಗಿಲ್ಲ ರೀ. ಇನ್ನೊಂದು ಅರ್ಧ ತಾಸು ಕುಂಡಿರ್ತೀರಿ. ಅವ್ರ ಪಪ್ಪಾರು ಬರೋಣ, ಅವ್ರನ್ನ ಕುಂಡ್ರಿಸಿ ನಾನು ಮನೆಗೆ ಹೋಗ್ತೀನಿ ರೀ. ಅವ್ರು ಗಳ್ಯಾಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ ರೀ. ಮುಂಜಾನೆನೇ ಹೋಗಿದ್ರು. ಮಧ್ಯಾಹ್ನ ಡೀಸೆಲ್ ಆಗೈತೆ, ನಾನು ಡೀಸೆಲ್ ತೊಗೊಂಬರಕ್ಕೆ ಹೋಗಿದ್ರಿ. ಅವಾಗನ ಅದು ಅಂಗಡಿ ಸಂತಿ ಒಂದು ಸ್ವಲ್ಪ ಕಮ್ಮಿ ಆಗಿತ್ತು ರೀ. ಆದಷ್ಟು ಅವನಿಗೆ ದಿಲ್ ಖುಷ್ ತೊಗೊಂಬಂದಾರಿ ತಿನ್ನಾಕ. ನಾನು ನೋಡೇ ಇಲ್ರಿ. ನಾನು ಇಲ್ಲಿ ಕಸ್ಟಮರ್ ಬಂದಿದ್ರಿ, ಅವರು ತೋರ್ಸಾಕತ್ತಿದ್ದೆ, ಅಲ್ಲೇ ಇಟ್ಟು ಹೋಗ್ಯಾರಿ ಅವರು. ತಾನ ಬಂದು ನೋಡ್ಯಾನ್ರಲ್ಲೇ, ನೋಡೋಣ ಹೇಳಾಕತ್ತಾರ ನೋಡ್ರಿ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ. ಬಾಯ್ ನೋಡ್ರಿ ಎಲ್ಲರಿಗೂ.